ಹಾ ಹಾ
ನೀವು ವಿಡಿಯೋದಾಗ ಬರ್ತಿರ್ಲ ನೀವು ನೀವು ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ಅನ್ನೋರು.
ಹೌದಲ್ಲ, ಇಲ್ಲ ಇಲ್ಲ ಅವ್ರೇನು ಹೋಗಿಲ್ಲ.
ಇಲ್ಲ ಹೋಗಿರ್ಬೇಕು ಅವ್ರು.
ಯಾಕೆ ಅದ
चारवलेस तू
फोन लावलं मी कुठे आलीच नाही घेतली.
होय, ते गाडीमध्ये होता फोन.
हम्म.
लाईट कुठं आहे?
तिथं चारू तेल का सगळं मोकळं झालं.
राहू दे की.
गेले नाही आता.
हा, कवा गेलं?
आता मगाशी गेल्यात अकरा वाजता.
होय, अकरा वाजता गेलं तर.
हम्म.
हां, आत्या आता ना सगळेजण गेलं तर.
त्यांनी बी गेले. हम्म.
ಕೆಂಪು ರಾಜ ಊಟ ಮಾಡತ್ತಿ ನೀನು? ಹಾಂ, ಎಳ್ನೀರು ಕುಡಿತಿ? ಮಸ್ತ್ ರಂಗೋಲಿ ಹಾಕ್ಯಾಳ ನೋಡ್ರಿಪ್ಪ, ಎಷ್ಟು ಚಂದ ಮಾಡ್ಯಾಳು ರಂಗೋಲಿ. ಮೊದ್ಲಿಂದ ಹಾಕತ್ತಾಳಕಿ, ಮತ್ತೆ ಎಲ್ಲ ಬಣ್ಣ ತುಂಬಿ ಕಲರ್ ತುಂಬಿ ಹಾಕಿದಾಳ ನೋಡಿ. ನಮ್ಮ ಹಸಿ ಮಗಳ ಬಾತು ಅಂತಂದ್ರೆ ಅವಳು ಮೊಮ್ಮಗಳನ್ನು, ನಮ್ಮ ಅತ್ತೆಯವ್ರದ ಸೊಸೆನು ಕೊಬ್ಬರಿ ಒಣಸಿದಾರ ನೋಡಿ, ಹೆಂಗೆ ಒಣಸ್ತಾರೆ. ಇವು ಭಾಳ ಚಂದ ಆಗ್ಯಾವ ನೋಡಿ. ಒಂದು ಎರಡು ಸ್ವಲ್ಪ ತಗೋಬೇಕಿದು. ಯಾರು ಇಲ್ಲ, ಮಾಮಾರ ಮನೆಗೆ ಬಂದಿದ್ವಿ ಇಲ್ಲಿ. ಹಾ ಹಾ ಬಂದೂರಿ ಮಾಮಾರಿ. ನಮಸ್ತೆ ರೀ ಮಾಮಾರಿ, ಆರಾಮಿದ್ದೀರಿ? ಈಗ ಬಂದೂರಿ ಮಾಮಾರಿ. ಎಷ್ಟು ಗಿಡಗಳು ದೊಡ್ಡವಾಗ್ಯಾವ್ರಿಪ್ಪ. ಏನಿದ್ ಪೇರು ಗಿಡ ಇಷ್ಟು ದೊಡ್ಡದಾಗೈತ್ರಿ, ಭಾಳ ದೊಡ್ಡದಾಗೈತಲ್ರಿ. ಹೋಗ್ಯಾರಿ ಅಕ್ಕ ಅದು ಶಂಭು ಬರ್ರಿ. ನಮಸ್ತೆ. ಗಿಡಗಳ್ನು ಭಾಳ ಚಂದ ಬಂದಾವ್ರಿ, ಗಿಡಗಳು ಭಾಳ ಚಂದ ಬಂದಾವ್ರಿ.
ಈಗಿನ ನಾಗರಾಜ್ ಕೆಲಸ ಬಗ್ಗೆ ಸಾಯಂಕಾಲ ಬಂದು ಬಿಡೋದ್ರ ವ್ಯವಸ್ಥೆ ಮಾಡ್ತೇನೆ.
ಅದೇ ಮಾಮಾರಿ ನಮಸ್ತೆ ಮಾಡ್ತೇನೆ,
ಇಲ್ಲ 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 ಇಲ್ಲ, ಬರ್ರಿ ಒಳಗೆ.
ಬರ್ರಿ.
ಅದ ಜಸ್ಟ್ ಭೇಟಿ ಆದ್ಮೇಲೆ ಅದು ಮೊಬೈಲ್ ಬರ್ತೀನಿ ಅದು.
ಹಾ ಹೌದ್ರಿ ಮಾಮಾರಿ ನೋಡಿ ನಮ್ದ ವಿಡಿಯೋ ನೋಡ್ಕೊತಾರ ಅವ್ರೀಗ. ನಾ ಎಲ್ಲಿ ಹಾಡ ಕೇಳ್ಸಾತೈತಿ ಅನ್ನತೇನಿ. ಅತ್ತೆನ್ ಫೋಟೋ ಇಲ್ಲಿ ಇರ್ಲ ಶಂಭು. ನಮ್ಮ ಅತ್ತೆಯವರು, ನಮ್ಮ ಮಾವರು, ಇವರು ಯಾವಾಗ್ಲೂ ಟಿವಿ ನೋಡ್ಕೊತ್ ಕೊಡ್ರ ಅವ್ರವ್ರ. ಕೂತ್ಕೊರಿ ಈ ಕಡೆ ಬರ್ರಿ.
ಬೆಲ್ಲ ಮತ್ತೆ ಹೋಗಿ ಬರೋಣ ಬಟ್ಟೆ ಹಾಕೋ.
ಓಕೆಪ್ಪ,
ಇನ್ನು ಇಪ್ಪತ್ತೈದು ವರ್ಷ, ಇನ್ನು ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ.
ಏ ಇನ್ನ ಮೂವತ್ತು ವರ್ಷ.
ಇರ್ಲಿ ಇರ್ಲಿಪ್ಪ, ದೇವ್ರ ಒಳ್ಳೇದ್ ಮಾಡ್ಲಿ, ಎಲ್ಲ ಚಲೋ ಆಗ್ಲಿ ವಿಶಾಲು.
ಈಗ ಸ್ಟಾರ್ಟ್ ಆಗಿದೆ.
ಅದೇ ಅದೇ ಬಾ,
ಮಾಡೋದು.
ಅದನ್ನ
ಅರ್ಶಿನ ಹಾಕೊಂಡ್ ಬಂದ. ಹೌದು, ನಾವ್ ಅದ ಇಲ್ಲಿ ಬಂದ್ ನಾವು ಬಂದು ನೋಡ್ ಬಂದ್ ಒಂದ್ ತಾಸ ಆಯ್ತಾ, ಇಲ್ಲೇ ಕುಂತು ಮಾತಾಡ್ಕೋತ ಚಲೋ ಆಯ್ತು.
ಅದು ಬಂದು ಒಂದು ಎಲ್ಲಿಗೆ ಪಾಪು?
ನಮ್ಮ ಮನೆ ಬಂದಿದೀವ್ರಿ ಅಮ್ಮ, ಆರಾಮಿದೀರಿ? ನಾವು ಆರಾಮಿದೀವ್ರಿ. ಚಲೋ ಆಯ್ತು ಭೇಟಿಯಾಗಿ. ನೋಡಿದ್ರಿ ನಮಗೆ.
ಬೇಡ ಬೇಡ, ನಿಮ್ಗಳ ಬೇಡ ಗಪ್ರಿ, ಬೇಡ ಗಪ್ರಿ.
ಯಾಕ್ರಿ ಯಾಕ್ ಬೇಡ ಅಂತೀರಿ? ಹಿರಿಯರ ಆಶೀರ್ವಾದ ಬ್ಯಾಡ್ರಿ ನಮಗ.
ಇಲ್ಲ ರೀ, ಇಲ್ಲ. ಇಂದ ಇಂದ ಬಂದ್ರಿ ನೀವು?
ಬಂದ್ವಿ, ಹಿಂದ್ ಬಂದಿದೀವಮ್ಮ. ಹೌದು ನೋಡಿ, ಗಾಳಿಪಟ ಹಾರಿಸ್ತಾ ಇದಾರ. ನಮ್ಮೂರ ನಮ್ದ ಕಡೆ ಗಾ ಗಾಳಿಪಟ ಅಂದ್ರೆ ಈ ರೀತಿ ಹಾರಿಸ್ತಾರ ನೋಡಿ. ಎಷ್ಟು ಮ್ಯಾಲೆ ಹೋಗೋದ್ ನೋಡಿ.
ಬಂದರ್ ಬಾ, ತಂದೆ ತಂದೆ ಬಂದರ್ ಬಾ.
ಹೌದಾ? ಇಲ್ಲಿ ನೋಡಿ ಗಾಳಿಪಟ ನೀವು ಹಾರಿಸ್ತಿದ್ರಲ್ಲ ಸಣ್ಣವರಿದ್ದಾಗ.
ಅಜ್ಜಿದಕ್ಕ ಬಾಪು, ಅಜ್ಜಿದಕ್ಕ. ಹಾಂ, ಹೋಗಿದ್ರು.
ಹಾಂ, ಟ್ರಾನ್ಸ್ಫರ್ झालं. ಹಾಂ, ಮುಂದೆ ಹತ್ರ ಮುಂದೆ ಹತ್ರ ನಿಮಿಷ ಬರ್ತಿದ್ರು. ಹಾಂ, ಹಂಗೆ ಅದೇನು ಗೊತ್ತಾಗಿದ್ದಿಲ್ಲ ಅವರು. ಅಜ್ಜಿ ಕಸ ಸರ್.
ಅಜ್ಜಿ ಮೀನ್ಸ್.
काय गं बाया, काय गं बाया, पप्पा आला म्हणायचे.
हा.
तिथं दादा आलाय.
हा.
कुठे आहे बरं केलं सगळं राहतं.
ಹಾ, ಬಂದೆ.
संगीता.
ಓ ಅತ್ತೆ, ಅಲೋ ಅಲೋ.
संगीता.
हा आजी.
काय गं बाई बिचारा पगार घ्यायला होता माझा तर फद्दा बाबा.
ಅತ್ತೆ ಯಾಳೆ.
ಅಜ್ಜಿ ಬರ ಹಾಯ್ ಸರ್.
हा, बरं आहे की बाबा, माझं पेद्दा जा तू पेद्दा आहे, मी पेद्दा आहे म्हणतो पेद्दाला
ಇಲ್ಲ, ಅಲ್ಲೇ
ಅತ್ತೆ
पाहिजे बाबा बघ काय बाबा माझ्या पगार यायला यायला पप्पा तुझ्या लेकर झालं ते लेकाच पगार यायला लागला बिचारा.
ಹಾ.
ಅತ್ತೆ ಬರಾಯ್ಸ.
संगीता.
ಅತ್ತೆ ಬರಾಯ್ಸ ಅತ್ತೆ.
ಆಯಿ ಆರಾಮದೇವ್ರಿ.
काय तोंड दाखवत होतं बिचारा तुम्ही.
ಹಾ, ಬಂದೆ.
ಅತ್ತೆ ಬರ ಬರಾಯ್ಸ ಅದೇ ಅತ್ತೆ.
आहे बरं आहे.
बघताच आत्या दिसाले.
ಆರಾಮದೀವ.
मावशी बरायसा.
पोराला घेऊन आला, बरं केला घेऊन.
आल्यात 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 आत्या. अबो.
गाडी बघितलं होतं ते
काय रे बाबा
हा त्याच.
येताना आणि तुम्ही कुठं इथंच.
सुरेश?
ನೀವ್ ಹೋಗ್ ಬಂದ್ರೆ ನೋಡ್ರಿ.
तोंड तोंड बघता का बोलत आहे बाबा
ಹೋಗಿ ಬಂದಿವ್ರಪ್ಪ, ಬಿಸಿಲು ಕೆಟ್ಟ ಬಿಸಿಲು ಇರ್ತೈತಿ.
ಹಾ.
काय ग बाई.
ಮಜಾ ದೇವಕ್ಕೆ ರಾತ್ರಿ ಡ್ಯೂಟಿ ಮಾಡಿ ಹೋಗಿ ಬಂದಿ.
बघ वाटते आता आता तर मोठं होणार आता.
<laughs>
आज जेवण आला का? नाही अजून नाही, आता नाही. चल.
या या त्या या.
बघ बाई.
लाईट कुठे आहे? बटन आपो आले हिंद ना.
ह्यांनी कोण?
बरं त्या.
कवा निघवायचे?
आला आला बघा.
घेऊन आला.
होय होय, तुम्हाला बघून लई दिवस झालं, तर मग लय भेटून लई दिवस झालं.
जाऊन त्याचं बाबाचं कामाचं जागा बघून कामा आत
हा, बरं बरं झालं का बघितलं, बरं झालं तुम्हाला आलायच, बरं केलं सगळी. हा हा, बरं बरं आहे की तुम्ही बरं आहे.
येतो
बसाय बसाय.
एवढं जागा फिरून बघून आलो आम्ही
हा हा, पोरगा इकडे बघा.
ಸಮಯ ಹಿಂದೆ ಹೋಗು, ಈ ಕಡೆ ಮುಖ ಮಾಡು. ಹಿಂದೆ ಸರಿ. ಇವರು ಇವರು ತಾನು ತಾಯಿ ತಾನು.
कवा आले होते?
ಕನಕಾಜಿ ಪಾಲಸಾಜಿ
गेलतो आम्ही.
हा, तुम्ही गेलता काय? कवा?
ಹಾಂ,
जाऊन
हा हा
नारळ घेऊन केळी घेऊन
ಹಾ.
हा.
कापूर लावून पाया पडून
ಹಾ.
जाऊन आला.
ಹತ್ರ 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 ಬರ್ರಿ.
मामा मी गेलेलं तर कोण जायला नाही.
हा.
ಹಾ.
मग परवा जाऊन
नोकरी लागली त्याला आता, नोकरी लागले, पगार आणायला आता.
जाऊन भेटतो, जाऊन पाय पडून
डॉक्टर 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 झालाय डॉक्टर. हा.
हा.
ते कागद पडायला लागेल तर ते कागद
इथे वा इथं.
चंद्र आला मला
नाही आला असं बरं झालं, तुम्हाला पण भेटायला नव्हतं मी तेवढं.
सगळ्याच बघितलं काय.
हम्म, बसा बसा बसा.
ते सकाळच्या पुढे काढून अर्धा
मावशी हो. हा हा, होय, बरं की बरं केलं तेच.
तिथं सगळं साईबाबा सुरेश आणि आमचे नाही
हा, होय होय होय, हा. हा हा.
हम्म.
आणि पेशंट
बाबा पगार आणायला की.
ಊರ್ಗೋಳ್ ಬಿ ಇರ್ತೈತೆ ಅಂತಲ್ಲ, ಊರ್ಗೋಳ್ ಬೇರೆ ಊರ್ಗೋಳ್.
ಏನು? ಹಾ, ಖಾನಾಪುರ.
सगळं सगळं
ಧಾರವಾಡ, ಖಾನಾಪುರ.
होय होय, तसं तसंच आहे.
ಕಾನ್ಪುರದೊಳಗ ಅವಾಗಿದ್ದೆ, ಅವಾಗ ಹೋಗಿದ್ದೆ.
सगळं चांगलं आहे. सगळं तुमचा आशीर्वाद. आत्या आता रात्र दिवस मागून घ्या सगळं.
करणे.
हा, तुम्ही भेटा.
सुरेश.
हा.
ಆಮ ಆಮ.
तुम्ही आम्ही गेल्यावर सगळेजण यावं का?
सुरेश.
होय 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 होय, त्याने आठवण करतातच.
सुरेश म्हटलं तिला
विचारलं विचारतात.
सगळेजण यावं बघा तुम्ही.
होय होय, ते होय.
नाहीतर बघा आणि
बरं आहे ते, आराम आहे. हम्म, सगळं बरं, सगळं बरं आहे.
जाऊन आला देवाला?
सगळं कट्टा आपल्या ते बाबा
जाऊन आला का?
आता जाऊन येतो, आता आता जाऊन येतो.
कट्टा होता ना.
हा हा.
हा, मला दिसतंय का नाही डोळ्याला? डोळ्याला दिसतंय ना?
होय.
ऑपरेशन झालंय की तीन
तसंच
हा
महिन्यापर्यंत झालाय ते.
मंदी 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 दिसते. ते कानात घालताय.
हम्म हम्म.
माझं ते बघा मला
पोरग्यानं नोकरी लागली म्हणा.
म्हणजे बाबा देव परमात्मा परमेश्वर.
हा.
जरा गरम करून आणतो ना.
सगळं जाऊन बघून दारू काढून
हा,
हा.
काकू हाय इथं म्हणून.
फुल भरून दिलं मला नको जरे बाबा.
प्यालोय आजी.
ते ಇಲ್ಲಿ ಕೊಡ್ರಿ,
काय म्हणा.
इथं प्यालोय.
ಭಾರತಿ ಆಂಟಿಗೂ ಕೊಡ್ರಿ. तू पण पी.
नाही ते
ते की तापतीत काय बघा आता.
ಇದು ಕೊಡ್ರಿ, ಈ ಕಡೆ ಕುಡಿತಾ.
दे दे.
सगळं नऊ दिवस उपवास करून, दसऱ्याचं सगळं करून खराब झाले बघ एवढं.
हा, हा. नऊ दिवस, अकरा अकरा दिवस.
चरण कुठे गेला?
इथंच आहे.
ह्या वेळेला अकरा आलत नाही, ह्या वेळेला. होय, तेच.
आजी घे तू पे. मी तर पिलोय आजी.
ನಿಂದು ಹೆಂಗ್ ಹೆಂಗ್ ನಡ್ದೈತಿವ?
हा आजी.
जर बघा कुठं कुठं ते आ कर चांगलं.
हा, बोला बोला.
ನೋಡಿ ಪ್ರೀತಿಯ ಅಜ್ಜಿದ ಪ್ರೀತಿ ನೋಡ್ರಿ.
ते ते रे बा.
पिलो.
मौसी मावशी आणि जर सरकून बसा तिकडे.
मराठीत बोला काय?
हाय हाय इथं हाय हाय
मावशी, सरकून बसा.
त्यांना पण एक ग्लास दिला.
देवारती जरा हाय बरे.
पी पी इथं आहे, पी की पी. पी, मी जेवतो आता.
जरा पी पाणी, नंतर जेवण जा.
टाइम टाइम
टाइम तीन वाजले की. आणि तू चल की, आणि मग जेवणच ये म्हणशील.
हाय हाय हाय.
जेवतो आता.
नव त्याने असतात की मावशी तर ना तू.
नको येऊ आता.
काय?
आता आम्ही पण चाललावच.
जा.
आणि चल जेवणच येऊ, हे पाया पडून जेवण येऊ.
आई ते लय जेवण.
गाड्या ठेवून जागा
खीर आणतोय.
उभी आणल्या डबा भरून पोळ्या आंबील.
आणलायसा? होय. जर इथं खाऊ.
मासं तर नाही असं जेवा तर भाकरी.
हम्म.
तुला. ठीक
तू दे, तू दे ग. तसं करतायत त्यांनी, पिऊ द्या आता. प्या ते प्या. घालून घ्या, घालून घ्या व्हिडिओ मध्ये.
फोटो.
गप्पा गप्पा घालून घ्या, फोटो काढू पर्यंत. त्यांचं खुशी आहे ते.
तुला
हा, घालून घ्या. Short photo.
ಬಂದ್ ನಿಂತದ ನಮ್ಮ ಕಾರ್ ಇಲ್ಲಿ ನಿಂತದ. ನಾವು ಜಾತ್ರೆ ಕಡೆ ಹೋಗ್ತಾ ಇದೀವಿ ಈಗ ರೀ. ಅಲ್ಲಿವರೆಗೂ ಹೋಗ್ಬೋದಂತ ನೋಡಿ. ಚಿನ್ನುಗೆ ಹೆಂಗ್ ಮಾಲಿದ ದೇವ್ರಿಗೆ ಅಲ್ಲಿ ಮಾಲಿ ತಗೋತ. ಹಾ, ನಡ್ಕೊತ ಹೋಗ್ತೀವಿ, ನೀವು ಬರ್ರಿ ಗಾಡಿ ಮೇಲೆ ಬರ್ರಿ.
ಬಿಸಿ ಬಾಳ.
ಜಾಕೆಟ್ ಹಾಕೊಂಡ ತಮ್ಮ ಊರೊಳಗ. ಹಾ ನೋಡಿ ಹವಾ ಹೆಂಗೈತ್ ತಮ್ಮ ಊರಂದ್ರೆ. ಅಣ್ಣ ತಂಗಿ ಹೊಂಟ್ರ. ಅಣ್ಣ ಆರಾಮಿದ್ದೀರಿ? ಶಮ ಮುಂದಿನ ತಗೋರಿ. ಛೀ, ಇಲ್ಲಿ ನೋಡಿ ಏನ್ ಬಂದದ. ಸರಿ ಸರಿ ಗಾಡಿ ಇವೆಲ್ಲ ಈಗ ಜಾತ್ರೆ ಒಳಗೆ ತಗೋ. ಅಣ್ಣ ಆರಾಮ್, ನಮಸ್ತೆ, ಆರಾಮಿದ್ದೀರಿ?
ಹೌದು, ಅಂದ್ರೆ ಈಗ ಇವ್ರದ್ದು ಹುಡುಗರು ಚಲೋ ಅಲ್ಲ.
ಎಕ್ಸಾಮ್ ರೀ
ಈಗ ನವೆಂಬರ್ ಎಂಡ್ ಮಟ್ಟ ಇವ್ರ ಪರೀಕ್ಷೆ ಅದಾವ.
ಅಂದ್ರೆ ವಾರ್ಷಿಕ ಪರೀಕ್ಷೆ ಅದಾವ್ರಿ.
ಒಂದ್ ದಿವಸ ಗ್ಯಾಪ್ ಇಟ್ಕೊಂಡು
ಅಂದ್ರೆ ಹಂಗ ಆಗಲ್ರಿ ಅಣ್ಣ, ಗ್ಯಾಪ್ ಬರುವುದಿಲ್ಲ.
ಅವ್ರು ಫ್ರೀಲಿ ಅದೇ ಮಾಡಕ್ಕಾಗಲ್ಲ.
ಈಗ ಯಾಕಂದ್ರೆ ಈಗ ಭಾಳ ಇಂಪಾರ್ಟೆಂಟ್ ಅದ.
ಆಯ್ತು, ಲೇಟ್ ಆಗೋದ್ರಿ. ನಮ್ಮ ಈಗ ಅದೇ ಬರೀ ಈಗನೇ.
ಹಾ, ಎಲ್ಲ ಇವು ಬಂದವ.
ಏನಿಲ್ಲ,
ಅದೇ ಮಾಡು.
ಈ ಕಡೆ ಮುಂದೆ ಬಾ, ಈ ಕಡೆ ಮುಂದೆ
ನಾವು ಶಾರ್ಟ್ಸ್ ತಗೊಂಡ್ ನಡ್ಕೋತ
ಕೊಡು.
ಅಲ್ಲಿ ಅಲ್ಲಿ ಮುಂದೆ ಮುಂದ್ ಕೊಡೋಣ.
ಮುಂದೆ ಬರ್ರಿ ಬನ್ನಿ.
ಹೋಗ ಕಡೆ.
ಭಂಡಾರ ಸ್ವಲ್ಪ ಪ್ರಸಾದ ಸ್ವಲ್ಪ ಕೊಡ್ರಿ, ಅನ್ನ ಪ್ರಸಾದ.
ಅದೇನ್ ಇಟ್ಟಾದಲ್ಲಿ ನೀರಿನ.
ಐದು ಚೀಲ ಐದು ಕೊಡ್ರಿ ಇಲ್ಲಿ.
ಮಸ್ತಾಗೈತೆ ಪ್ರಸಾದ. ಆಮೇಲೆ ಚಲೋ ಬಾಯ್ಲ್ ಮಾಡಿದ್ದಾರೆ ಸಜ್ಕ ಖೀರ ಇದೆ, ಬದ್ನೆಕಾಯಿ.
ಇಲ್ಲಿಗೆ ಬಂದಿದ್ದೀವಿ.
ನಮಸ್ಕಾರ ದೃಶ್ಯನ ನೋಡ್ತಾ ಇದ್ದೀವಿ. ನಮ್ಮೂರ ಗ್ರಾಮದ ಶಿಂಧಿಕುರಬೇಟ ಗ್ರಾಮದ ಪ್ರತಿ ವರ್ಷ ನಡೆಯುವಂತ ಈ ಶ್ರೀ ವಿಠ್ಠಲ ದೇವರ ಜಾತ್ರೆಗೆ ಕುಟುಂಬ ಸಹಿತ ಬಂದಿದ್ದೇನೆ.
ತಿಂದ್ ನೋಡ್ಯಾರ ಒಂದ್ ಸ್ಪೂನ್.
ಸೊ ನಮ್ಮೂರ ನಮಗ ಪಾಡ, ಆ, ಹುಕ್ಕೇರಿ ಬಾಳಪ್ಪ ಅವರು ಹಾಡಿದಂತ ಜನಪದ ಗೀತೆ ಪ್ರಕಾರ.
ಹಾ,
ಸೊ ನಮ್ಮ ಊರು ನಮ್ಮ ಹೆಮ್ಮೆ, ನಮ್ಮ ಊರಿನ ಜಾತ್ರೆ. ಹಾ, ಬರ್ರಿ ಈ ಕಡೆ, ಇಲ್ಲೇ ಬರ್ರಿ, ಈ ಕಡೆ ಈ ಕಡೆ.
ಬರ್ರಿ ಇಲ್ಲೇ.
ನಾವು ಪ್ಲೇಟ್ ತರಕ್ ಹೋಗಿದ್ರು, ನೀವು ಬಂದು ನೀವು ಪ್ಲೇಟ್ ತಗೊಂಡ್
ಪ್ಲೇಟ್ ತರಕ್ ಹೋಗಿ ಸೊ
ಇಲ್ಲ ಇಲ್ಲ ಮಾಡಿ.
ಸೊ ನಮ್ಮ ಊರು ನಮ್ಮ ಹೆಮ್ಮೆ, ನಮ್ಮ ಊರಿನ ಸುಪ್ರಸಿದ್ಧ ಶ್ರೀ ವಿಠ್ಠಲ ದೇವರ ಜಾತ್ರೆ. ಸೊ ಪ್ರತಿ ವರ್ಷ ನಾವು ಮಾಡ್ತೀವಿ ಇಲ್ಲಿ ಬಹಳ ವಿಜೃಂಭಣೆಯಿಂದ ದೊಡ್ಡ ಜಾತ್ರೆ. ಸೊ ನಮ್ಮ ಜೊತೆಗೆ ನಮ್ಮ ಧರ್ಮಪತ್ನಿ, ಮಗಳು, ಮಗ ಹಾಗೂ ಚಿರಂಜೀವ ವಿಶಾಲ್ ಕುಮಾರ್ ಹಾಗೂ ಮಂಜುನಾಥ್ ಕೂಡ ಇಲ್ಲಿ ಇದ್ದಾರೆ.
ಭಾಳ ವರ್ಷದ ನಂತರ ಬಂದಿದೀವಿ ನಾವು.
ಅವ್ರು ಯಾವತ್ತೂ ಇಬ್ರು ಎಲ್ಲಿದ್ರು ಕಿಲಾಡಿ ಜೋಡಿ ನಂಗೆ ಇರ್ತಾರೆ ಅವ್ರು ಯಾವತ್ತೂ. ಸೊ ಅವ್ರದ್ದು ಒಂದು ಬಂಧ ಇದೆ ಅಲ್ಲ, ಆ, ಬಹಳ ಗಟ್ಟಿ ಇದೆ, ಅವ್ರು ಹಿಂಗೆ ಇರ್ಲಿ. ಜೊತೆಗೆ ನಮ್ಮ ಹೆಮ್ಮೆಯ ನಮ್ಮ ಸಮಾಜದ ಹಿರಿಯ ಬಂಧು ಆ, ಸಂತೋಷ್ ಕಾಂಬ್ಳೆ ಅವರು, ಕಾಮಿಡಿ ಕಿಲಾಡಿ ಸುಪ್ರಸಿದ್ಧ.
ಹ್ಮ್.
ಅವರು ಕೂಡ ಈಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರೆ ಬಹಳ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ, ಒಳ್ಳೆಯ ಮೆಸೇಜಸ್ ಸಾರುವಂತ ವಿಡಿಯೋಗಳನ್ನ ಮಾಡಿ ಬಿಡ್ತಾ ಇದ್ದಾರೆ.
ಹೌದೌದು,
ಅವ್ರಿಗೆ ಸಪೋರ್ಟ್ ಮಾಡ್ರಿ, ಎಲ್ಲರೂ ವಿಡಿಯೋ ನೋಡಿ.
Santu comedy S K B T channel ರೀ ನಮ್ಮದು.
ಭಾಳ ಮಸ್ತ್ ಅದ ನೋಡ್ರಿ, ಮಿಸ್ ಮಾಡ್ಕೋಬೇಡ್ರಿ ಎಲ್ಲಾರು.
Santu comedy S A B T channel ಎಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ನೋಡ್ರಿ.
ಅಲ್ಲಿಂದ ಊಟ ಮುಗಿಸ್ಕೊಂಡ್ ಬಂದ್ವಿ ನಾವೀಗ. ನಮ್ಮ ಮನೆ ಇದು. ನಮ್ಮ ಮನೆ ಅಂತಂದ್ರೆ ನಮ್ಮ ಹಿರಿಯರ ಮನೆ. ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲ, ನಮ್ಮ ಮನೆಯವರು ಎಲ್ಲ ಬೆಳೆದಿದ್ದ. ನಮ್ಮ ಅತ್ತೆ ಮಾವ ಇಲ್ಲಿ ಬಾಳಿ ಆ ಬದುಕಿದ್ದ ಮನೆ ಇದು ಎಲ್ಲ ಇಲ್ಲಿ ಇಲ್ಲಿದೆ. ಆಮೇಲೆ ಅದಕ್ಕೆ ನಾವ್ ಇಲ್ಲಿ ಬಂದಿದೀವಿ ಈಗ ಮನೆಗೆ ನೋಡಾಕ. ನೈನ್ಟೀನ್ ನೈನ್ಟಿ ಫೋರ್ ಅಂತ ನಮ್ಮ ಮನೆ ನೋಡ್ರಿ. ಹಾಯ್, ಏ ಇಲ್ಲ ಅದಾಳ ಈಕಿ. ಆರಾಮಿದೀಯಾ? ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ ಮನ್ಯಾಗ ಅದಾಳ. ಆರಾಮಿದೀನಿ ಮನಿ, ಆರಾಮಿದೀಯಾ? ಹಾಯ್ ಮಾ. ಆಕೆ ನೋಡ್, ಒಂದ್ ದೊಡ್ಡೊಳಗೆ ನೋಡಿ ಇವಳ.
ದೊಡ್ಡಗೆ ಹೇಳ ಈಗ.
ಏ ಓ
ಮನ್ ಡ್ಯಾನ್ಸ್ ಏನ್ ಭಾರಿ ಮಾಡ್ರಿ ಅಂಕಲ್ ನೀವು.
ಹೌದಾ, ಚಲೋ ಆಗಿದ್ದ. Thank you ಮಾ, ಮಸ್ತ್ ಆಗೈತಿ.
ಮಸ್ತ್ ಆಗೈತ್ರಿ.
ಓಕೆ ಓಕೆ, ನಿಮ್ದಾಯ್ತಾ ಪ್ರಸಾದ ತಗೊಂಡ್ ಬಂದ್ರ?
ಬಾಯ್ ಕರ್, ಬಾಯ್ ಕರ್, ಬಾಯ್. ಹಾ ತಗೋ.
ಓಕೆ ಮಾ, ಓಕೆ ಬಾಯ್ ಬಾಯ್ ಎಲ್ಲರಿಗೂ, ಬಾಯ್ ಬಾಯ್ ಪಾಪು. ಓಕೆ ಬಾಯ್. ನಮ್ಮ ಮನೆ ಇದು ಗುರು ಅಂತ ಹೇಳಿ, ಶ್ರೀ ಗುರು ನಿಲಯ ಅಂತ ಹೇಳಿ ಹೆಸರಿದೆ. ಈಗ ಈ ರೀತಿ ಆಗದ ಮನೆ. ಅದ್ರದ್ದೆಲ್ಲ ನಮ್ಗೆ ಸ್ವಲ್ಪ ಕೆಲಸ ಅದಾವ. ಮನೆ ನಮ್ಮ ಹಿರಿಯರ ಮನೆ ನೋಡಿ ಇದು. ಇಲ್ಲೇ ಪೂಜಾ ರೂಮ್ ಇದೆ. ಮತ್ತೆ ಇದು ಗ್ಯಾಸ್ ಕಟ್ಟಿ. ಮತ್ತೆ ಇಲ್ಲಿ ಬಚ್ಚಲ್ ಮನೆ ಅಂತೀರಲ್ಲ ನೀವು, ಈ ರೀತಿ ಇತ್ತು. ಆಮೇಲೆ ಇಲ್ಲಿ ಒಂದು ಸಣ್ಣ ಒಲೆ, ಇದು ಒಲೆ ಕಡೆ ಇಲ್ಲಿ ನೋಡಿ ಒಲೆ ಇದೆ. ಊರ್ ಕಡೆ ನಿಮ್ಗೆ ಗೊತ್ತಾದ ಯಾವ ರೀತಿ ಒಲೆ ಇದೆಲ್ಲ ಮಾಡ್ಕೊಂಡಿರ್ತಾರೆ. ಮತ್ತೆ ಹಾಟ್ ಇದೆ ಎಲ್ಲ, ಪ್ರತಿಯೊಂದು ಇಲ್ಲೆಲ್ಲ ಇದೆ. ಈಗ ಸ್ವಲ್ಪ ಎಲ್ಲ ಇದಾಗೈತಿ, ಒಂದು ಸ್ವಲ್ಪ ಇದ್ದದ್ದು ಕೆಲಸ ಅದಾವ, ನಿಮ್ಗೆ ಆಮೇಲೆ ಕೆಲಸ ಮಾಡುವಾಗ ಹೇಳ್ತೀವಿ.
ಇದೆಲ್ಲ ಮದುವೆ ಮದುವೆ ಟೈಮ್ದಾಗ ಮಾಡ್ಕೊಂಡಿದ್ದೀವಿ.
ಅದೇ ಅದೇ ನಮಗೆಲ್ಲ ಗ್ಯಾಸ್ ಕಡ್ಡಿ ಅದು ಇದು ಎಲ್ಲ ಮಾಡ್ಕೊಂಡಿದ್ದಾರೆ ಅವ್ರ. ಓಕೆ, ಅದೇನು ಇದೆ ಈ ರೀತಿ ಎಲ್ಲ ಮುಂಚೆ. ಮತ್ತು ಇದು ಒಂದು ಕಪಾಟ, ಇಲ್ಲಿ ಹಾಸಿಗೆ ಇಡಾಕಂತ ಇಲ್ಲಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಒಂದು ಕಿಟಕಿ ಬಂದ್ ಮಾಡಿದ್ದಾರೆ. ಇಲ್ಲೆಲ್ಲ ಹಾಸಿಗೆ ಇಡಾಕ ಇದೆ. ಇದು ಚಾಯ್ದು ಎಲ್ಲ ಮಾ ಇಟ್ಟಿದ್ದ. ಜಾಡ್ಬುಡ್ಗಿ ಒರೆಸ್ತಾ ಇದ್ದಾರೆ. ಅವರಿಗೆ ಜಾಡ್ಬುಡ್ಗಿ ಕಾಣಿಸ್ಬಾರ್ದು, ಅದ ಅವ್ರ ಮೇನ್ ಅಂತಂದ್ರೆ ಇಷ್ಟು ಮುಂದೆ ಬರಕ್ಕೆ ಕಾರಣನೇ ಅದು. ಯಾವಾಗಲೂ ನೋಡಿದ ತಕ್ಷಣ ಜಾಡಿಸಿ ಬರ್ತಾರೆ. ಎಲ್ಲಿ ಹೋದ್ರು ಯಾರೇ ಎಲ್ಲೇ ಅಂತಲ್ಲ, ಎಲ್ಲ ಕಡೆ ಎಲ್ಲೋ ಕಾಣಿಸಿದ್ರು ಸಹಿತ ಅವ್ರು ಕ್ಲೀನ್ ಮಾಡಿ ಎಲ್ಲ ಇದು ಮಾಡ್ಕೋತಾರೆ. ಅದೊಂದು ಅವ್ರದ್ದು ಭಾಳ ಇದೆ, ಅದು ಒಳ್ಳೆಯದ ಸ್ವಭಾವ ಇದೆ. ನೀವು ಅದು ಇದು ಮಾಡ್ಕೋರಿ.
आराम हा.
ಆರಾಮ ಓಕೆ ಓಕೆ, ಬರದಲ್ಲ होय, जात नंतर जाता.
आता जाणार हा?
ओके, राव काय.
नंतर जाऊ नका आज बसतील आहे.
ಇಲ್ಲ ನೋಡಿ, ಏನಾಗ್ತಾನ ಅವ ಯಾರು? ಹಾ
काय म्हटलं आणि रावा की आज
ಹಾ ನೋಡಿ ನಮ್ ಬಳಗ ನಮ್ಗೆ ಹೆಂಗ್ ಮಾಡ್ತಾ ಇದೆ.
ಹಾ, ಅವ ಅವೇನ ಅಲ್ಲ, ಅವ ಏನಂತಾನ ಅವ?
ಹಾ ಹಾ
ನೀವು ವಿಡಿಯೋದಾಗ ಬರ್ತಿರ್ಲ ನೀವು, ನೀವು ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ಅನ್ನಾರ.
परवा परवा बघितलाय बघा तुम्ही, बघितलाय
ಹೋಯ್
ಆರಾಮಿದ್ರಿ?
तुम्हाला.
ಹಾ, ಆರಾಮಿದೀಮ್ಮ, ಆರಾಮಿದೀನಿ. ಅಕ್ಕ ಬಾ ಇಲ್ಲಿ.
ಹಾ, ಅರ್ಧ ಬಂತ ಕೇಳಿದ್ರೆ ಆರಾಮ.
ಸಿದ್ದು ಬಾಂಡ್ಮಲೆಲ್ಲ येता.
ಈ ನೀ ನೋಡಿದೀಯ ನಮಗ?
हा,
ಅದಕ್ಕ ನಾವ್ ಹಿಂದಿಂದ ಬರ್ತಾ ಇದೀಯ ನೀನ, ಮತ್ ನೀನು ಹೇಳಿಲ್ಲಲ್ಲ.
ಅದಕ್ಕೆ म्हटलं ನಾನು ನಾನು ನೋಡ್ರಿ ಯಾವಾಗ ಬರತ್ತ ನೋಡಿ आई ಅನ್ನತ್ತಿತ್ತು ನನಗ ಅದಕ್ಕೆ ರೀ.
ಹಾ ಹೌದಾ? ಓಕೆ ಮಾ, ಆರಾಮ ಆರಾಮಿದೀವಿ, ಎಲ್ಲ ಆರಾಮಿದೀವಿ.
ಆರಾಮ್ ವಯಸ್ಸದ ಎಲ್ಲ ನಾವು ಆರಾಮ.
ಹಾ, ನಿಮ್ದಾಯ್ತಾ ಊಟ ಅದು?
ಊಟ ಆಗೈತಿ ನಿಮ್ಮದ್ರಿ?
हा, ಇವಾಗ ಅಕ್ಕ सगळं बरं आहे अಕ್ಕ. होय होय, झालं की अक्का, सगळं तुमचं आशीर्वादानं सगळं चांगलं झालं, सगळं आराम झालं.
होऊन देत बाबा, होऊन देत बाय.
हाय, आता सगळं बरं आहे. होय, आता येताव की नाही सुनील? ए हा हा, तुम बरं आहे?
हाय बरं आहे.
बरं झालं. इथंच आहे की आता त्याजवळ?
तिथंच आहे की.
ओके ओके, बरं बरं झालं की, चांगलं झालं.
बरं आहेस ना?
बरं आहे नाही, सगळे आराम आहे.
ಬರಾಯ್ತಾ?
हा हा, दो
संगीता संगीता
ಸಂಗೀತ ಅಕ್ಕ आणि ಸಂಗೀತ ತಂಗಿ.
अरे दोघं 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 संगीता संगीता ಅಂತ ಅನ್ನತಾಳಿ. ಹಾ
ಹಾ, ಇವರು
मामा काय म्हणतात?
ಹಾ
ಶೋಭಾಕಾಂತ್ ಶೋಭಾಕ ಅಂತ ಹೇಳಿ.
दोघं संगीता संगीता जमलं.
ಹಾ ಹಾ
ಅಂದ್ರೆ ಈಗ ಭೀಮಾ ಕಾಕ ಅದಾರಲ್ಲ, ಭೀಮಾ ಕಾಕನ ಅಣ್ಣನ ಮಗಳು ಅವರು.
ಹಾ, ಹೌದಾ?
ಅಸ್ಸಾಂ ಅಲ್ಲಿ ಎಲ್ಲ ಅಸ್ಸಾಂ.
ಚಲೋ, ಆರಾಮಿದೀವ್ರಿ. ನೀವು ಆರಾಮಿದ್ದೀರಲ್ಲ?
चला की मामा.
ಚಲೋ ಆಯ್ತು ಭೇಟಿಯಾಗಿ. ಬರ್ರಿ, ಚಲೋ ಬರ್ರಿ ಒಳಗೆ.
ಅದು
ಲೈಟ್ ಅದ? ಲೈಟ್ ಲೈಟ್ ಲಾವ ಅತ್ತೆ
हाय बरं आहे. लाईट लावू.
ಹಾ,
ಬರ ಸಾಧ್ಯ.
कविता.
ಕವಿತಾ ಅಲ್ಲಿಯಾ? ಓಕೆ, झोपले का?
झोपलं.
ಮತ್ತೆ ಬರೇ
बस बस.
ಇಲ್ಲಿ ನಾ ಮಾಡಾತ.
बघत राहते दाखती लई हसत हसत करते.
ಹಾ, ಇದು ಲೈ ಜೋರ ಬೈ.
बारकी लई आहे.
छान दिसतंय, छान दिसतंय.
मला जरा तुमचं काय झालं बघायचं बघा बघा करते.
<laughs>
बारकी लई आहे.
नाही तरी पण सगळेजण लय बघायला सगळेजण लय सपोर्ट करायला.
तो म्हणजे तो तो पण मुलगा पण म्हणजे मला माहिती आहे की सांगली एंटरटेनमेंट.
हा, तो म्हणतो त्या दिवशीच बघितलं मी.
ते मी त्यांचे पप्पा मेल्यापासून ते एकदा रोज रात्री बघूनच झोपतो नाही. आज झालं बघा नाही एंटरटेनमेंट बघायला लागले आता यांची.
साहेब आराम बरं आहे?
ಅದೇ ಅದೇ ನೋಡಿಲ್ಲ, ಎಷ್ಟು ವರ್ಷ ಐತಿ. ಆರಾಮಿದ್ದೀರಲ್ಲ? ಅದೇ ಅದೇ, ಆರಾಮಿದ್ದೀಮ್ಮ?
ನಾನು ಆರಾಮ್. ನೀನು ಏನ್ ಏನ್ ಓದ್ತಾ ಇದ್ದೀ ಈಗ?
ಎಷ್ಟು ಸಣ್ಣವಳಿದ್ದಿ.
ಮನಿಗ್ ಬರ್ಲ, ನೀವು ಒಂದ ಸಲ ಬಂದ್.
ಅದೇ ಟ್ರೈನ್ ಒಳಗ ಅವಾಗ ಮಗ ಎಲ್ಲಿ?
ಅಷ್ಟ ಒಂದ್ಸಲ ಬಂದಿದ್ದೀವಿ, ನೀವು ಅದೂ ಇಲ್ಲ ಅಲ್ಲಿ.
ಹೌದಾ, ಚಲೋ ಆಯ್ತಲ್ಲ. ಯಾವಾಗ ಬಂದ್ರಿ? ಹೌದಾ?
ಎಲ್ಲ ಸಣ್ಣಾಗಿದ್ದಿರಲ್ಲ, ಸಣ್ಣಾಗಿದ್ದ.
ಅದೇ ಅದೇ.
ಆಗಿನ ಗ್ರಾಜುಯೇಷನ್ ಮುಗಿತಾನ ಬಿ ಎಡ್ ಮಾಡಾಕಿಲ್ಲ.
ಹೌದಾ ಹೌದಾ?
ನಿಂದು ಎಂ ಎಂ ಎಸ್ ಮಾಡತ್ತೇವೆ, ಇನ್ನೂ ಮುಗಿದಿಲ್ಲ.
ಹಾ ಹಾ ಹಾ, ಓಕೆ.
ಅಣ್ಣ ಮುಗಿತ.
ಮಕ್ಕಳು ಬಂದಾಗ ಜಾತ್ರೆ ಒಳಗ ಈ ರೀತಿ ಬಳೆ ಹಾಕಿಸ್ತಾರ ನೋಡಿ. ಎಷ್ಟೊಂದು ವೆರೈಟಿ ವೆರೈಟಿ ಬಳೆಗಳು ಅದಾವ. ಬಂದ್ ಬರ್ತಾ ಇಲ್ಲಲ್ಲ ಶಂಭು. ಅಪ್ಪ, ನೀವು ವಿಡಿಯೋ ಮಾಡತ್ತೀಯಲ್ಲ ಹಿಂಗ
ಮಾಡಾತೇನ್.
ಇಡೋ ಇಡೋ ಮಾಡಿ ಇಡೋ.
ಹೌದು, ತಗಿ, ಹಿಂಗ ತಗಿ ಅವ್ರು.
ಬಂದಿಲ್ಲ. Thank you.
ಎಲ್ಲ ಒಂದೇ ಮೇಳ ಇವರೆಲ್ಲ ಹೊಲ್ದಾಗಂತ ಹೊಡ್ದಾಗ.
ಹೌದು, ಚಲೋ ಆಯ್ತಲ್ಲ ಮತ್ತೆ. ಅವರು ಮುತ್ತಪ್ಪ ಅನ್ನೋರ್ದು ಪರಿಚಯ ಇದೆ.
ಹಾ ಹಾ ಇವ್ರು ಈ ಕಡೆ ಇಲ್ಲಿ ಇಲ್ಲಿ
ನಿಮ್ದು ಗೊತ್ತಿರ್ಲಿಲ್ಲ, ಇವತ್ತೇ ನೋಡಿದ್ವಿ ನಿಮ್ದು. ಬಸ್
ನೀವು
ನೋಡಿ, ಅವ್ರ ಗೆಳೆಯ ಭೇಟಿಯಾಗಿದಾರ. ಎಷ್ಟು ಖುಷಿ ಆಗದ ಅವ್ರಿಗೆ ನೋಡಿ.
ಮಾಯಣ್ಣವರು, ಮಾಯ ಮ- ಮ- ಮಾಯಪ್ಪ ಮಾಯಪ್ಪ ಮಲ್ಲಪ್ಪ ಅಲ್ಲ?
ಮಾಯನವ್ರು. ಆಯ್ತು, ಗಾಡಿ ಗಾಡಿ ಬರ್ತಾ ಇದಾವ್ರಿ.
ಮಾಯಪ್ಪ ಮಲ್ಲಪ್ಪ, ಮಾಯಪ್ಪ ಬಾಳಪ್ಪ ಮಾಯಣ್ಣವರು. ಇದು ಏಕ್ ವಚನ ಹೊಂಟೇನಿ.
ಹೌದಾ?
ಸ್ಟಾರ್ಟ್ ಆಗೈತಿ.
ಅದ್ದೂರಿಯಾಗಿ ಜಾತ್ರೆ ನೋಡಿದ್ರಿ, ಭರ್ಜರಿ, ಏನ್ ಹೇಳೋದೇ ಇಲ್ಲ. ಭಂಡಾರ ಅಂತೂ ಭಂಡಾರ ಭಂಡಾರ. ಅದಕ್ಕೆ ನಾವು ಮುಗಿಸ್ಕೊಂಡ್ ಬಂದ್ವಿ ಈ ಕಡೆ ಈಗ. ಜಾತ್ರೆದು ವಿಡಿಯೋ ನೋಡ್ಕೊಂಬಂದ್ರಲ್ಲ, ಈಗ ಮುಂದೆ ಮತ್ತೆ ವಿಡಿಯೋ ನಮ್ದು ಕಂಟಿನ್ಯೂ ಆಗ್ತದ. ನಮ್ಮ ಅತ್ತೆಯವ್ರ ಜೊತೆ ನಾವು ಏನೇನು ಮಾಡಿದೀವಿ ನೋಡಕ್ಕೆ ರೆಡಿ ಇದೆಯಲ್ಲ?